ಇದು ಇಷ್ಟಾ ಇಲ್ಲಿ ಇವತ್ತು ತುಮಕಾದ್ರು ವಾರ್ಡೇ ಸೆಂಟ್ರಲ್ ತುಮಕಾದ್ರು ಇಲ್ಲಿ ಇವತ್ತು আমিনರ ಪಾಸ್ನೇ ಒಂದು ಉದ್ಘಾಟನೆ ಕಾರ್ಯಕ್ರಮ ಇದೆ ಇದಕ್ಕೆ ಟಿಎಫ್ ಟುಷನ್ ಸೆಂಟರ್ ಅಲ್ಲಿನಂತ ಪಾಸ್ನೇ ಇದೆ ಚಿಕ್ಕಬಳ್ಳಿ ಅವರು ಪಾಸ್ತ್ರದಿಂದ ಇವತ್ತು ಇವರು ಪ್ರೋಬ್ಲಿ ಭವನದಲ್ಲಿ ಅಂದ್ಕೊಂಡಿದೆ ಈ ಕಾರ್ಯಕ್ರಮಕ್ಕೆ ನಮ್ಮ ಸೋಮೇಶ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ರೋಟ್ರಿ ಸುಮಲಿನ ಕಾರ್ಯದರ್ಶಿಯಾದ ಶ್ರೀನಿವಾಸ ರೆಡ್ಡಿ ಅವರು ಆಗಮಿಸಿದ್ದಾರೆ ಉತ್ತರ ನನ್ನ ನೇತರಾದ ಅರುಣ್ ಕುಮಾರ್ ಅವರು ಮಾಜಿ ಪೋಟಿ ಅಧ್ಯಕ್ಷರಾದ ನಮ್ಮ ಅನಂತಕುಮಾರ್ ಉತ್ತರ ಅನಂತಕುಮಾರ್ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಕೋರ್ಟ್ ಇವರನ್ನ ಹಿರಿಯರಾದ ವಿಕಾಸ್ ಕವರ್ ಅವರು ಮತ್ತು ಮತ್ತೊಬ್ಬ ಕೋರ್ಟ್ಲಿ ಮಾಜಿ ಮಾಜಿ ಅಧ್ಯಕ್ಷರಾದ ಬಿ ಎಸ್ ರಮೇಶ್ ಅವರು ಆಗಮಿಸಿದ್ದಾರೆ ಮತ್ತು ಚಿತ್ ಬ್ಯಾಂಕ್ ಅಧ್ಯಕ್ಷರಾದ ಯುಶ್ಮ್ ಅವರು ಮತ್ತು ಜಿ ಇ ಎಫ್ಒ ಮತ್ತು ಸಿಬ್ಬಂದಿ ಅವರು ಮತ್ತು ಡಾಕ್ಟರ್ ಸಿಬ್ಬಂದಿಯವರು ಇಬ್ಬರು ಆಗಮಿಸಿದ್ದಾರೆ ಮತ್ತು ಎಲ್ಲ ಸಾರ್ವಜನಿಕರು ನಮಸ್ಕರಿಸಿದ ಏನು ಇವತ್ತು ರೋಟಿ ಹವನದಲ್ಲಿ ಕಣ್ಣಿನ ತಪಾಸಣೆಯನ್ನು ಇದು ಅಂದ್ಕೊಂಡಿದ್ದೆ ಇದು ಒಂದು ತಿಂಗಳಿಗೊಂದು ಹೆಲ್ತ್ ಕ್ಯಾಂಪಲ್ಲ ಕಣ್ಣಿನ ತಪಾಸಣೆ ಮತ್ತು ಬೇರೆ ಒಂದು ಆರೋಗ್ಯದ ಇದರಿಂದ ಯಾವುದೋ ಒಂದು ಮಾಡ್ತಾ ಇರ್ತೀವಿ ಇದಲ್ಲಿದೆ ಒಂದು ಹಳ್ಳಿಗಳಲ್ಲಿ ಮತ್ತು ಶಾಲೆಗಳೆಲ್ಲಾದರೂ ಒಂದು ಈ ಶಿಬಿರವನ್ನು ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದೀವಿ ಇವತ್ತೇನೆಂದರೆ ಈ ಶಿಬಿರ ಮಾಡೋದಂದ್ರೆ ನಾನು ಸುಮಾರು ಐದು ವರ್ಷದಿಂದ ನಾನು ಉಚಿತವಾಗಿ ಈ ಶಿಬಿರಗಳನ್ನು ಮಾಡಿಸ್ತಾ ಇದ್ದೀನಿ ತಪಾಸಣೆ ಶಿಬಿರಗಳನ್ನ ಆ ಐದು ವರ್ಷದಿಂದ ನಾನು ಯಾವತ್ತೂ ಖಾಲಿಗೆ ಆಸ್ಪತ್ರೆಗೆ ಹೋಗಿ ಏನು ಮಾಡಿಸ್ಬೋದು ಇವರು ಬರೋದಲ್ಲೇ ನಾನು ತಪಾಸಣೆ ಮಾಡ್ಕೊಡ್ತಾರೆ ಎಲ್ಲದಕ್ಕೂ ನಾನು ಬೀ ಆಗಲಿ ಶುಗರ್ ಆಗಲಿ ಹಾರ್ಟ್ ಪ್ರಾಬ್ಲಮ್ ಆಗಲಿ ಕಣ್ಣಿನ ಪ್ರಾಬ್ಲಮ್ ಇರಲಿ ಎಲ್ಲವೂ ಬರ್ತಾ ಇದ್ದಾರೆ ಮಾತ್ರ ನಾವು ಅಂದರೆ ಎಲ್ಲನೂ ಹೋಗಿ ಚೆಕ್ ಮಾಡಿಸ್ಬೇಕಂದ್ರೆ ಎರಡು ಸಾವಿರ ಆಗುತ್ತೆ ಮತ್ತು ಭಾರಿ ಚೆಕ್ಅಪ್ ಎಲ್ಲ ಮಾಡಿಸ್ಬೇಕಂದ್ರೆ ಐದು ಸಾವಿರ ಆಗುತ್ತೆ ಟೈಮಲ್ಲಿ ನಮ್ಮ ಮನೆಗೆ ಬಂದು ಮನೆ ಬಾಗಿ ಬಂದು ಮಾಡ್ತಾರೆ ಮಾಡಿಸ್ಕೊಳತ್ತಿರೋದು ಇವಾಗ ನನಗೆ ಹೋಗಿ ಇವಾಗ ಎಫೆಕ್ಟ್ ಇದೆ ಈ ತರ ಇದೆ ಈ ತರ ಹಾಸ್ಪಿಟ್ಲ್ಗೆ ಹೋಗಬೇಕು ಈ ಥರ ಈ ಮೆಡಿಶನ್ ತಗೋಬೇಕು ಇಲ್ಲ ನೀವು ಡ್ರಾಪ್ ತೋಬೇಕು ಅಂತ ಅವರೇ ಹೇಳ್ತಾರೆ ಅದು ನಾವು ಮಾಡ್ಕೊಂಡಾಗ ಯಾಕೆ ದುಡ್ಡು ಖರ್ಚಾಗುತ್ತೆ ಎಲ್ಲರೂ ದುಡ್ಡಿರೋರೇ ಇದು ಉಪಯೋಗ ಆಗುತ್ತೆ ಮತ್ತೆ ತೋರಿಸ್ಕೊಳಲ್ಲಪ್ಪ ಏನಿದೋ ಏನೋ ಗೊತ್ತಿರಲ್ಲ ಉಚಿತವಾಗಿ ತಪಾಸಣೆ ಮಾಡ್ಕೊಂಡಾಗ ಇವತ್ತು ಒಂದು ಫ್ರೆಕ್ಸ್ ಗ್ಲಾಸ್ ಕೊಡ್ಬೇಕಾದ್ರೂ ನಮ್ಮ ನಾವು ಉಚಿತ ಹೆಚ್ಚಿನ ಚಿಕಿತ್ಸೆಗೆ ಬೇಕಾದರೆ ಅವರು ಉಚಿತವಾಗಿ ಮಾಡಿಸ್ತಾರೆ ಮಾಡ್ತಾರೆ ಇಂಥ ಒಂದು ಸೌಲಭ್ಯವನ್ನು ನಾವು ಉಪಯೋಗಿಸಬೇಕು ಎಲ್ಲರೂ ನಮಗಾದಷ್ಟು ನಮ್ಮ ಬೇರೆಯವ್ರಿಗೆಲ್ಲರೂ ಹೇಳಿ ಈ ಥರ ಒಂದು ಕ್ಯಾಂಪ್ಗಳಲ್ಲಿ ನಾವು ಇವತ್ತು ಈ ಥರ ನಾವು ಆರೋಗ್ಯ ಶಿಬಿರದಲ್ಲಿ ನಾವೆಲ್ಲರೂ ಎಲ್ಲರೂ ನಾವು ಚೆಕ್ ಮಾಡಿಸ್ಬೇಕಿರ್ತೇವೆ ಚೆಕ್ ಮಾಡಬೇಕು ಈ ಥರ ಇವತ್ತು ಒಂದು ಮನೆಯ ಒಂದು ಹಾರ್ಟ್ ಪ್ರಾಬ್ಲಮ್ ಯಾವ ಥರ ಬರುತ್ತೆ ಅಂತ ಅದು ಕೂಡ ಒಂದು ಟೀಮ್ ಹಾಸ್ಪಿಟ್ಲಿಂದ ಬಂತು ಒಂದು ಫಸ್ಟ್ ಆ ಥರ ಬಂದಾಗ ಯಾವ ಥರ ನಾವು ಹಾಸ್ಪಿಟ್ಲಲ್ಲಿ ಹೋಗಿಗೂ ಯಾವ ಥರ ಇದು ಮಾಡ್ಬೋದು ಅಂತ ಅದರ ಫಸ್ಟ್ ಏಡ್ ಫಸ್ಟ್ ಏಡ್ ಅದು ಯಾವ ತರ ತಿಳಿಸ್ಕೊಂಡಿದ್ದಾರೆ ನಮ್ಗೆ ಇರೋದು ಗೊತ್ತಿಲ್ಲ ಅವ್ರು ಬಂದು ತಿಳಿಸಿದಾಗ ಇವತ್ತು ಮೊನ್ನೆ ರೋಗ ಒಂದು ಇದಕ್ಕೆ ಯಾರು ತಾಲೂಕಲ್ಲಿ ಯಾರು ಗೊತ್ತಿಲ್ಲ ಬಸ್ ಮಾಡಿಸಿದ್ದು ಒಂದು ಇವತ್ತು ಎಂಟು ಜನ ಸರ್ಜರಿಗೆ ಎಂಟು ಜನಕ್ಕೆ ಆಗ್ತದೆ ಒಬ್ಬರಿಗೆ ಏಳು ಲಕ್ಷದಿಂದ ಎಂಟು ಲಕ್ಷ ಆಗುತ್ತೆ ಅದು ಉಚಿತವಾಗಿ ಮಾಡ್ಕೊಳ್ತಾ ಇದ್ದಾರೆ ಅಂತವರೆಲ್ಲ ಬಂದು ನಮ್ಮ ತಾಲೂಕಲ್ಲಿ ನಿಮ್ದು ಯಾವುದೇ ಒಂದು ಪ್ರಾಬ್ಲಮ್ ಇರುತ್ತೆ ಆಮೇಲೆ ಮೆಡಿಸನ್ ತಗೊಳಕ್ಕೆ ಒಂದು ಇಪ್ಪತ್ತು ಜನಕ್ಕೆ ಇದು ಕೊಡಿದ್ದಾರೆ ಮೆಡಿಸಿನ್ ತಗೊಳ್ಳಿ ಏನಾಗಲ್ಲ ಕ್ಲಿಯರ್ ಆಗುತ್ತೆ

ನಾವೆಲ್ಲರೂ ಎಲ್ಲರೂ ಹೇಳಿ ಮುಂದಿನ ತಿಂಗಳಲ್ಲಿ ನಾಳೆ ಸೋಮವಾರ ಕೂಡ ಸಹ ಒಂದು ಆರೋಗ್ಯ ಶಿಬಿರ ಇದೆ ಅಲ್ಲೂ ಮಾಡಿಸ್ಕೋಬಹುದು ಒಂದು ತಾಲೂಕಿನಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ ಪಂಚಾಯತ್ ಮಾಡ್ತಾ ಇದ್ದಾರೆ ಶಾಲೆಗಳಲ್ಲಿ ಮಾಡ್ತಾ ಇದಾರೆ ಎಲ್ಲ ಹೋಗಿ ನಾವು ನಾವು ಒಳ್ಳೇದಾಗುತ್ತೆ ನಾವು ಆರೋಗ್ಯ ಥರ ಇರೋಣ ನಮ್ಗೆ ಆರೋಗ್ಯದ ನಮಗೆ ಒಂದು ನಮ್ಮ ಫ್ಯಾಮಿಲಿ ನಮ್ಮ ಮೇಲೆ ನಂಬಿಕೊಂಡಿರುತ್ತೆ ನಾವು ಆರೋಗ್ಯ ನಮ್ಮ ಮಕ್ಕಳು ನಮ್ಮ ಎಜುಕೇಶನ್ ಮಾಡ್ತೇವೆ ನಾವು ಯಾವ್ದಾಗ ನಮ್ಗೆ ಅವಾಗ ಇರೋ ಧೈರ್ಯ ನಮ್ಮ ತಂದೆ ತಾಯಿ ನಾವು ಅಂತ ಟೈಮಲ್ಲಿ ನಾವು ಆರೋಗ್ಯವಾಗಿರಬೇಕು ನಮ್ಮ ಮಕ್ಕಳ ಆರೋಗ್ಯವಾಗಿರಬೇಕು ಎಲ್ಲ ನಮ್ಮ ಫ್ಯಾಮಿಲಿ ಆರೋಗ್ಯ ಆಗಿರಬೇಕು ಎಲ್ಲ ನಾವು ಚೆಕ್ ಮಾಡಿಸ್ಕೋಬೇಕು ಇಂಥ ಒಂದು ಉಚಿತವಾಗಿ ಶಿಬಿರಗಳನ್ನು ಬಂದಾಗ ನಾವು ಚೆಕ್ ಮಾಡಿಸ್ಕೊಂಡಿರೋ ಮೆಷಿನ್ ಹಾಸ್ಪಿಟಲ್ ತೋರಿಸ್ತಾರೆ ಇಂಥ ಶಿಬಿರಗಳು ಬಂದಾಗ ಏನನ್ನ ಮೆಡಿಸಿನ್ ಆಗಲಿ ಸರ್ಜರಿಂಗ್ ಆಗಲಿ ಎಲ್ಲದಕ್ಕೂ ಫ್ರೀ ಇರುತ್ತೆ ಇಂಥದನ್ನು ನಾವು ಉಪಯೋಗಿಸ್ಬೇಕು ಎಲ್ಲರೂ ತಿಳಿಸ್ಬೇಕು ಇಂಥ ನಾವು ಎಲ್ಲ ಕಡೆಯೂ ಮಾಡಿಸ್ತಾ ಇದ್ದೀವಿ ಇವತ್ತು ನಾವು ರೋಟರಿ ಬಂದ್ನಾದ್ರೂ ಕೂಡ ಸಹ ಇವತ್ತು ತಿಂಗಳಿಗೊಂದ್ಸರಿ ನಮ್ಮ ಪಿ ಎಸ್ ಆರ್ ಅವರು ಒಂದು ಗಣ್ಣಿನ ತಪಾಸಣೆ ಒಂದು ರೋಟಿ ಭಾಗವನ್ನು ಮಾಡಿಸೋಣ ಅಂತ ಒಳ್ಳೇದಾಯ್ತು ಇಲ್ಲಿರೋ ಒಂದು ಭಾಗದಲ್ಲಿರೋ ಎಲ್ರಿಗೂ ಬಂತು ನೆಕ್ಸ್ಟ್ ಒಂದು ಪಂಚಾಯತ್ ಇಲಾಖೆ ಮಾಡ್ಸೋಣ ಒಂದು ಹಳ್ಳಿಯಲ್ಲಿ ಮಾಡಿಸೋಣ ಮಾಡಿದಾಗ ಒಂದು ಇದಾಗುತ್ತೆ ಇವತ್ತು ಅದೇ ನಾನು ಹೇಳಲಿಲ್ಲ ಒಂದು ಇವಾಗ ನಾನು ನಮ್ಮ ರೋಟ್ರಿ ಒಂದು ಸೆಂಟ್ರಲ್ ಸುಮಾರು ಹತ್ತು ಜನ ಹತ್ತು ಜನ ಗಣ್ಣಿನ ದಾನ ದಾನ ಮಾಡೋದಕ್ಕೆ ರೆಡಿಯಾಗಿದ್ದಾರೆ ಎಲ್ಲರೂ ಮಾಡೋ ಮಾಡೋದಕ್ಕೆ ಏನಾಗ್ತದೆ ಉದಾಹರಣೆಗೆ ಇವಾಗ ನಮ್ಮ ಉತ್ತೂರು ರಾಮಣ್ಣ ನಮ್ಮ ಅವರ ತಂದೆ ಅವ್ರಿಗೆ ಗೊತ್ತಿರುವಂತೆ ಏನೋ ಒಂದು ಕಣ್ಣಿನ ತಾಣ ಒಂದು ಮೆಡಿಕಲ್ ಕಾಲೇಜು ಬರ್ಬೇಕು ಅವ್ರಿಗೆ ಗೊತ್ತಿಲ್ಲ ಅದು ಆಮೇಲೆ ಲಾಸ್ಟ್ ಗೊತ್ತಾಯಿತು ಏನೋ ಹಾಸ್ಪಿಟಲ್ ಇದ್ದಾಗ ಈ ತರ ಇದ್ದೀವಿ ನನಗೆ ಇವತ್ತು ಒಂಬತ್ತು ಲಕ್ಷ ನಾಲ್ಕು ಪ್ರಾಣ ಪ್ರಾಣಿ ನಾಲ್ಕು ಜನಕ್ಕೆ ಕಣ್ಣಿನ ದೃಷ್ಟಿ ಕೊಡೋಕೆ ಆಯಿತು ಅದರ ಮಹಾನ್ ಭಾವ ಅಂತ ಒಂದು ಕೆಲಸ ಮಾಡಿದಾಗ ನಾವು ಕೂಡ ನಾವು ನಾವು ಗಟ್ಟಿಯಾಗಿರೋ ಪರವಾಗಿಲ್ಲ ಇವಾಗ ನೆಕ್ಸ್ಟ್ ನಾವು ಕೂಡ ಒಂಥರ ಒಂದು ಹತ್ತು ಹದಿನೆಂಟು ಜನ ಆಗಿದ್ದಾರೆ ನೇತ್ರದಾನ ಮಾಡೋಣ ನಾಲ್ಕು ಜನಕ್ಕೆ ಉಪಯೋಗ ಆಗಲಿರ್ಬೋದು ಅದನ್ನು ನಾವು ಅಷ್ಟೇ ಮಾಡ್ತೀವಿ ಎಲ್ಲರೂ ಮಾಡ್ಸೋಕ್ಕೆ ಹೇಗಿದ್ದಾರೆ ಮಾಡ್ತಾರೆ ಆ ಥರ ನಾವು ಯಾವುದೋ ಒಂದು ನಮ್ಮಿಂದ ಒಬ್ಬರಿಗೆ ಒಂದು ಒಳ್ಳೆಯದಾಗದನ್ನೇ ನಾವು ಮಾಡಬೇಕು ಕೆಟ್ಟದನ್ನು ಅನುಭವಿಸ್ ಬಯಸ್ಬಾರ್ದು ಒಳ್ಳೇದು ಮಾಡಬೇಕು ನಮಗೂ ದೇವರು ಅವ್ರಿಗೆ ಆಶೀರ್ವಾದ ಇರುತ್ತೆ ನಾವು ಒಳ್ಳೆ ಕೆಲಸ ಮಾಡ್ತಾರೆ ನಮ್ಗೆ ಆಶೀರ್ವಾದ ಇರುತ್ತೆ ಅದಕ್ಕೋಸ್ಕರ ಇಂಥ ಒಂದು ಕ್ಯಾಂಪ್ ಇಂಥ ಒಂದು ಒಂದು ನಾವು ಹೆಲ್ತ್ ಕ್ಯಾಂಪ್ ಮತ್ತು ಎಲ್ಲದಕ್ಕೂ ಆರೋಗ್ಯಕ್ಕೋಸ್ಕರ ಎಲ್ಲ ನಾವು ಬೇರೆ ಬೇರೆ ಇದೆ ಇವತ್ತು ಮೆಡಿಕಲ್ ಕಾಲೇಜ್ ಇದೆ ಸಂ ವಂಶೋದಯ ಇದೆ ಮತ್ತು ಬೇರೆ ಎಲ್ಲ ಎಲ್ಲರೂ ಮಾಡೋದು ಇವತ್ತು ಇವರು ನಮ್ಮ ನೇತ್ರ ಚಿಕಿತ್ಸೆಯನ್ನು ಮಾಡಿದರೆ ಒಳ್ಳೆಯದು ಇದೆಲ್ಲ ಮಾಡಿಸ್ಕೊಂಡು ನಾವು ಒಳ್ಳೆಯ ಒಂದು ಇದಾಗುತ್ತೆ ಆರೋಗ್ಯಕರ ಇರೋಣ ಅಂತೇಳಿ ಇವತ್ತು ನಮ್ಮ ನೋಡ್ರಿ ಬೋನಲ್ಲಿ ಒಂದು ಕಣ್ಣಿನ ತಪಾಸಣೆ ಒಂದು ಕಾರ್ಯಕ್ರಮ ಎಲ್ಲರೂ ಬಂದು ಇವೆಲ್ಲ ಸಾರ್ವಜನಿಕರ ಒಂದು ಇವತ್ತು ಇವತ್ತು ಮಾಡಿದ್ದಕ್ಕೆ ನೀವು ನಿಧಾನವಾಗಿ ಚೆಕ್ ಮಾಡಿಸ್ಕೊಂಡ್ವಿ ನಿಮ್ಗೆ ಒಂದು ಗ್ಲಾಸ್ ಬರಬೇಕಂದ್ರೆ ಅದನ್ನು ನಮ್ಮ ನಾವು ಕೊಡಿಸ್ತೀವಿ ಚಿಕಿತ್ಸೆ ಬೇಕಾದರೆ ಹಾಸ್ಪಿಟ್ಲಿಂದ ಮಾಡಿಸ್ತೀವಿ ನಿಮ್ಗೆ ಯಾವುದೇ ಒಂದು ದುಡ್ಡು ಖರ್ಚಾಗ ನಾವು ಮಾಡಿಸ್ತೀವಿ ನಾವು ನಿಮ್ಮ ಇರ್ತೀವಿ ಈಗ ನೀವು ಮುಂದಿನ ದಿನಗಳಲ್ಲಿ ನಾವು ಬಂತವ್ ಇವತ್ತು ಕಣ್ಣಿನ ತಪಾಸಣೆ ಮಾಡ್ಕೊಂಡ್ರೆ ಒಂದೇ ದಿನಗಳಲ್ಲಿ ಶುಗರು ಬಿ ಪಿ ಅದನ್ನು ಕೂಡ ಇಲ್ಲೇ ಮಾಡಿಸ್ತೀವಿ ಒಂದು ಚೆಕ್ ಮಾಡಿಸ್ಕೊಡ್ತೀವಿ ಏನಾದ್ರೂ ಪ್ರಾಬ್ಲಮ್ ಅಂತ ಡಾಕ್ಟರ್ ಇರ್ತಾರೆ ನಮಗೆ ಒಳ್ಳೇದಾಗತ್ತೆ ಅಂತೇಳಿ ಹೇಳಿ ಇವತ್ತು ನಿಧಾನವಾಗಿ ಚೆಕ್ ಮಾಡಿಸ್ಕೊಂಡು ನೀವು ಚೆನ್ನಾಗಿ ಆರೋಗ್ಯ ಅಂತೀವಿ ನಮ್ಮ ರೋಟ್ಲಿ ಒಂದು ಸೆಂಟ್ರಲ್ಲಿನ ಎಲ್ಲ ಸದಸ್ಯರಿಂದ ಒಂದು ಒಂದು ಕಳಕನ ನೋಡಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಸ್ಕರಿಸ್ತಾ ಜಯ ಹಿಂದ